Very good evening. ನಾವು ಈಗಾಗಲೇ ಏನು ಮಾಡಿದೀವಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕರ ಭೌತ ವಿಜ್ಞಾನ ಮತ್ತು ರಸಾಯನ ವಿಜ್ಞಾನ ವಿಭಾಗದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ದೀವಿ. ಹಾಗಾದರೆ ಈಗ ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ ಜೀವ ವಿಜ್ಞಾನ ವಿಭಾಗದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಕ್ವಶನ್ ಮೇನ್ ನಂಬರ್ ನೈನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಎರಡು ಕ್ವಶನ್ಸ್ ಕೇಳಿದ್ದಾರೆ. ಹೌದಾ? ಅದರಲ್ಲಿ ಇಪ್ಪತ್ತಾರನೇ ಕ್ವಶನ್ ಏನಪ್ಪ ಅಂದರೆ ಆಹಾರ ಸರಪಳಿ ಅಂದರೆ ಎರಡನೇ ಪೋಷಣಾ ಸ್ತರದಲ್ಲಿರುವುದು. ಆಪ್ಷನ್ ಎ ಉತ್ಪಾದಕರು, ಆಪ್ಷನ್ ಬಿ ಸಸ್ಯಾಹಾರಿಗಳು, ಆಪ್ಷನ್ ಸಿ ದ್ವಿತೀಯ ಭಕ್ಷಕರು, ಆಪ್ಷನ್ ಡಿ ಪ್ರಾಥಮಿಕ ಮಾಂಸಾಹಾರಿಗಳು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಸಸ್ಯಾಹಾರಿಗಳು. ಆಹಾರ ಸರಪಳಿ ಅಂದರೆ ಎರಡನೇ ಪೋಷಣಾ ಸ್ತರದಲ್ಲಿರುವುದು ಸಸ್ಯಾಹಾರಿಗಳು, ಪ್ರಥಮ ಪೋಷಣಾ ಸ್ತರದಲ್ಲಿರೋದು ಉತ್ಪಾದಕರು, ಆಮೇಲೆ ದ್ವಿತೀಯ ಪೋಷಣಾ ಸ್ತರದಲ್ಲಿರೋದು ಸಸ್ಯಾಹಾರಿಗಳಂತ ಹೇಳಿದೆ, ಆಮೇಲೆ ತೃತೀಯ ಪೋಷಣಾ ಸ್ತರದಲ್ಲಿರೋದು ಮಾಂಸಾಹಾರಿಗಳು, ಆಮೇಲೆ ಏನಪ್ಪ ಅಂದರೆ ಚತುರ್ಥ ಪೋಷಣಾ ಸ್ತರದಲ್ಲಿರೋದು ಉನ್ನತ ಮಾಂಸಾಹಾರಿಗಳು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ ಹಲವು ಪೀಳಿಗೆಗಳ ಸಂತತಿಗಳಲ್ಲಿ ಒಂದು ಗುಣವು ಕಂಡು ಬಂದಿದೆ ಎಂದರೆ ಆ ಗುಣವು ಪ್ರಬಲ ಗುಣನೋ, ದುರ್ಬಲ ಗುಣನೋ, ಗಳಿಸಿದ ಗುಣನೋ, ಮಧ್ಯಂತರ ಗುಣನೋ? ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಬಲ ಗುಣ. ಹೌದಾ? ಇನ್ನು question number question main number thirteenth, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಇಪ್ಪತ್ತೆಂಟನೇ ಪ್ರಶ್ನೆ, ಝೈಲಮ್ ಮೂಲಕ ನೀರಿನ ಸಾಗಾಣಿಕೆಯನ್ನು ಎಲೆಗಳ ಪತ್ರರಂಧ್ರಗಳು ಅನುಕೂಲಿಸುತ್ತವೆ. ಎಲೆಗಳ ಜೀವಕೋಶದಿಂದ ಆವಿಯಾಗುವ ಬಾಷ್ಪ ವಿಸರ್ಜನೆ ನೀರಿನ ಅಣುಗಳು ಶೋಷಣವನ್ನು ಉಂಟು ಮಾಡ್ತವೆ. ಇದು ಬೇರುಗಳ ಝೈಲಮ್ಗಳಿಂದ ನೀರನ್ನು ಎಳೆದುಕೊಳ್ತದೆ. ಪತ್ರರಂಧ್ರಗಳು ತೆರೆದಿದ್ದಾಗ ಬಾಷ್ಪ ವಿಸರ್ಜನೆಯನ್ನು ಸೆಳೆತವು ಝೈಲಮ್ನಲ್ಲಿ ನೀರಿನ ಚಲನೆಗೆ ಪ್ರಮುಖ ಚಾಲಕ ಶಕ್ತಿಯಾಗಿದೆ. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ಕಾಯಜ ರೀತಿಯ ಸಂತಾನೋತ್ಪತ್ತಿಯನ್ನು ರೈತರಿಗೆ ಒಂದು ವರದಾನವೆಂದು ಪರಿಗಣಿಸಬಹುದು. ಕಾಯಜ ಸಂತಾನೋತ್ಪತ್ತಿಯಿಂದ ಬೆಳೆಸಿದ ಸಸ್ಯಗಳು ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂಗಳನ್ನು ಮತ್ತು ಹಣ್ಣುಗಳನ್ನು ಬಿಡುತ್ತವೆ. ಬಾಳೆ, ಕಿತ್ತಳೆ ಬಾಳೆ ಕಿತ್ತಳೆ ಗುಲಾಬಿ ಮತ್ತು ಮಲ್ಲಿಗೆಗಳಂತಹ ಬೀಜಗಳನ್ನು ಉತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಕಳೆದುಕೊಂಡು ಸಸ್ಯಗಳಲ್ಲಿ ಈ ವಿಧಾನಗಳು ಸಂತಾನೋತ್ಪತ್ತಿಯನ್ನು ಸಾಧ್ಯವಾಗಿಸುತ್ತವೆ. ಇನ್ನು ಕ್ವಶನ್ ನಂಬರ್ ಮೂವತ್ತು, ತಂದೆಯೊಬ್ಬನೇ ಮಗುವಿನ ಲಿಂಗವನ್ನು ನಿರ್ಧರಿಸಲು ಹೊಣೆಗಾರನಾಗುವನು ಏಕೆ? ನೋಡ್ರಿ, ಮಹಿಳೆಯರು ಎಕ್ಸ್ ಎಕ್ಸ್ ಕ್ರೋಮೋಸೋಮ್ಗಳನ್ನು ಹೊಂದಿರ್ತಾರೆ, ಪುರುಷರು ಎಕ್ಸ್ ವೈ ಕ್ರೋಮೋಸೋಮ್ ನಿರ್ಧಾರಕ ಕ್ರೋಮೋಸೋಮ್ಗಳನ್ನು ಹೊಂದಿರ್ತಾರೆ. ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಎಕ್ಸ್ ವರ್ಣತಂತುವನ್ನು ಪಡೆದುಕೊಳ್ತಾರೆ. ಹೀಗಾಗಿ ತಮ್ಮ ತಂದೆಯಿಂದ ಅನುವಂಶೀಯವಾಗುವಂಥ ವರ್ಣತಂತುವಿನಿಂದ ಮಕ್ಕಳ ಲಿಂಗ ನಿರ್ಧರಿಸಲ್ಪಡ್ತದೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗುತ್ತದೆ ಮತ್ತು ವಾಯ್ ವರ್ಣತಂತು ಪಡೆದ ಮಗು ಹುಡುಗನಾಗುತ್ತಾನೆ. ತಾಯಿಯಲ್ಲಿ ಇರುವಂಥ ಕ್ರೋಮೋಸೋಮ್ಗಳು ಎಕ್ಸಸ್ ಆಗಿರೋ ಎಕ್ಸ್ ಎಕ್ಸ್ ಆಗಿರೋದ್ರಿಂದ ತಾಯಿ ಯಾವುದೇ ಪಾತ್ರ ಇರೋದಿಲ್ಲ ಮಗುವಿನ ಲಿಂಗ ನಿರ್ಧರಣೆಯಲ್ಲಿ.
ಹೌದಾ? ಕ್ವಶನ್ ನಂಬರ್ ಹದಿನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಮೂವತ್ತೊಂದನೇ ಪ್ರಶ್ನೆ, ತ್ಯಾಜ್ಯ ನಿರ್ವಹಣೆಯಲ್ಲಿ ಜೈವಿಕ ವಿಘಟನೀಯವಲ್ಲದ ತ್ಯಾಜ್ಯಗಳನ್ನು ಬೇರ್ಪಡಿಸುವುದರ ಅಗತ್ಯತೆಗಳನ್ನು ತಿಳಿಸಿ. ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳು ಮಣ್ಣು ಮತ್ತು ಜಲಮಾಲಿನ್ಯಕ್ಕೆ ಕಾರಣ ಆಗ್ತವೆ. ಪ್ಲಾಸ್ಟಿಕ್ನಂತಹ ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳ ಸಂಗ್ರಹದಿಂದ ಅಂತರ್ಜಲ ಮಟ್ಟ ಕುಸಿತಗೊಳ್ತದ. ಆಮೇಲೆ ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳು ಪರಿಸರದಲ್ಲಿ ದೀರ್ಘಕಾಲದವರೆಗೆ ಉಳಿದು ಜೈವಿಕ ಸಂವರ್ಧನೆಗೆ ಕಾರಣ ಆಗ್ತವೆ. ಜೈವಿಕ ಸಂವರ್ಧನೆ ಅಂದರೆ ಗೊತ್ತಿದೆ ನಿಮಗೆ. ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳು ಮಣ್ಣಿನ ಫಲವತ್ತತೆಯನ್ನು ಕುಂಠಿತಗೊಳಿಸ್ತವೆ. ಇನ್ನು ಪ್ರಶ್ನೆ ಮೂವತ್ತೆರಡು ಏನಪ್ಪ ಅಂದರೆ, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಪರಾಗನಳಿಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹೌದಾ? ಹಾಗಾದರೆ ಏನಪ್ಪ ಅಂದರೆ ಇದೇನಪ್ಪ ಅಂದ್ರೆ ಪರಾಗನಳಿಕೆ, ಇದು ಪರಾಗದ ಮೊಳೆಯುವಿಕೆ ಚಿತ್ರ. ಇದೇನಪ್ಪ ಅಂದ್ರೆ ಪರಾಗನಳಿಕೆ, ಶಲಾಕಾಗ್ರ, ಇವೇನಪ್ಪ ಅಂದರೆ ಪುಂಕೇಸರ, ಅಂಡಾಶಯ. ಇನ್ನು ಪ್ರಶ್ನೆ ಮೂವತ್ತ್ಮೂರು, ಕೆಳಗೆ ನೀಡಲಾದ ರಚನೆಯಲ್ಲಿ ಬಿ ಎಂದು ಗುರುತಿಸಲಾದ ಭಾಗದಲ್ಲಿ ಜರುಗುವ ಪ್ರಕ್ರಿಯೆಯನ್ನು ಹೆಸರಿಸಿ ಮತ್ತು ಈ ಕ್ರಿಯೆಯ ಪ್ರಾಮುಖ್ಯತೆಯನ್ನು ತಿಳಿಸ್ಕೊಡ್ರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದು ನುಲಿಕೆ ನಾಳ, ಬಿ ಅನ್ನೋ ಸ್ಥಳ ಏನು ತೋರಿಸಿದಾರಲ್ಲ ಅದು ನುಲಿಕೆ ನಾಳ. ಬಿ ಎಂದು ಗುರುತಿಸಲಾದ ಭಾಗ ನಾಳ, ಹೌದಾ? ಅದನ್ನು ಲೋಮನಾಳ ಅಂತಲೂ ಕರಿ ಕರಿಬೋದು. ಮೂತ್ರಪಿಂಡದಲ್ಲಿರುವ ಪ್ರತಿಯೊಂದು ನುಲಿಕೆ ನಾಳ ಅಥವಾ ಲೋಮನಾಳ ಗುಂಪು ಸೋಸಲ್ಪಟ್ಟ ದ್ರವವನ್ನು ಸಂಗ್ರಹಿಸುವ ಬಟ್ಟಲಿನಾಕಾರದ ತುದಿ ಇರುವ ಒಂದು ನಾಳದ ಸಂಪರ್ಕದಲ್ಲಿರ್ತವ. ಆ ಬಟ್ಟಲಿನ ಆಕಾರವನ್ನು ನಾವು ಗ್ಲೋಮೆರುಲಸ್ ಅಥವಾ ಬೌಮನ್ಸ್ ಕ್ಯಾಪ್ಸೂಲ್ ಅಂತ ಕರಿತೀವಿ. ಹಾಗಾದರೆ ತುದಿ ಇರುವಂಥ ಏನು ಮೂತ್ರಪಿಂಡದಿಂದ ರಕ್ತ ಸೋಸಲ್ಪಟ್ಟು ಮೂರು ಹಂತಗಳಲ್ಲಿ ವ್ಯತ್ಯಸ್ತ ಮರುಹೀರಿಕೆ, ಗ್ಲೊಮೆರುಲಸ್ನ ಸೋಸುವಿಕೆ, ನಳಿಕಾಸ್ರವಿಕೆ, ಈ ರೀತಿಯಾಗಿ ಮೂರು ರೀತಿಯಲ್ಲಿ ಸೋಸಲ್ಪಟ್ಟಂಥ ಯೂರಿಯಾ ಮತ್ತು ಯೂರಿಕ್ ಆಮ್ಲಗಳಂತಹ ನೈಟ್ರೋಜನ್ ತ್ಯಾಜ್ಯಗಳನ್ನು ತೆಗೆದುಹಾಕಲಿಕ್ಕೆ ಈ ಹೆನ್ಲೇಸ್ನ ಕುಣಿಕೆ, ಯು ಆಕಾರದ ಇದು ಹೆನ್ಲೇಸ್ನ ಕುಣಿಕೆ, ಹೌದಾ? ಈ ಹೆನ್ಲೇಸ್ನ ಕುಣಿಕೆ ಏನು ಮಾಡ್ತದಪ್ಪ ಅಂದರೆ ಸಹಾಯ ಮಾಡ್ತದೆ. ಇನ್ನು ಪ್ರಶ್ನೆ ಹದಿನೈದು, ಪ್ರಶ್ನೆ ಹದಿನೈದು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆ ಏನಪ್ಪ ಅಂದರೆ ಮಾನವನ ಮೆದುಳಿನ ರಚನೆಯನ್ನು ತೋರಿಸುವಂಥ ಚಿತ್ರ ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಅನುಮಸ್ತಿಷ್ಕ ಮತ್ತು ಪಾನ್ಸ್ ಕೇಳಿದ್ದಾರೆ. ಮಾನವನ ಮೆದುಳು ಕೇಳುವಂಥ ಸಾಧ್ಯತೆ ಹೆಚ್ಚು ಇರೋದಿಲ್ಲ, ಮಾನವನ ಹೃದಯ ಹೆಚ್ಚು ಕೇಳ್ತಾರೆ ಎಕ್ಸಾಮ್ದಲ್ಲಿ. ಅದಕ್ಕೆ ಇದು ಪಾನ್ಸು, ಆಮೇಲೆ ಇದು ಅನುಮಸ್ತಿಷ್ಕ, ಮಹಾಮಸ್ತಿಷ್ಕ, ಕ್ರೇನಿಯಲ್ಲ, ಇದ್ರ ಬಗ್ಗೆ ವಿವರಣೆಯನ್ನು ಆಲ್ರೆಡಿ ಹೇಳಿದ್ದೀನಿ, ಹೌದಾ? ಇನ್ನು ಪ್ರಶ್ನೆ ಮೂವತ್ತೈದು ಏನಪ್ಪ ಅಂದರೆ ದ್ವಿತಳೀಕರಣಕ್ಕೆ ಸಂಬಂಧಪಟ್ಟಂಥ ಪ್ರಯೋಗ ಇದೆ, ನೋಡೋಣ. ಪ್ರಶ್ನೆ ಮೂವತ್ತೈದು, ದುಂಡನೆಯ ಹಳದಿ ಬಣ್ಣದ ಬೀಜಗಳನ್ನು capital R capital R ಸ್ಮ capital Y capital Y ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಸುಕ್ಕಾದ ಹಸಿರು ಬಣ್ಣದ ಬೀಜಗಳನ್ನು small R small R small Y small Y ಉತ್ಪಾ ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. ಈ ಸಂಕರಣ The F two ಪೀಳಿಗೆಯಲ್ಲಿ ದೊರೆತ ಫಲಿತಾಂಶಗಳನ್ನು ಫಲಿತಾಂಶಗಳನ್ನು ತೋರಿಸಲು ಚಕ್ಕರ್ ಬೋರ್ಡನ್ನು ಬರೆಯಿರಿ. ಎಫ್ ಟು ಪೀಳಿಗೆಯಲ್ಲಿ ಉಂಟಾದ ಸಸ್ಯಗಳ ವ್ಯಕ್ತರೂಪ ಅನುಪಾತವೇನು ಅಂತ ಕೇಳಿದ್ದಾರೆ. ಹಾಗಾದ್ರೆ ಹಾಗಾದ್ರೆ ದುಂಡನೆಯ ಹಳದಿ ಬಣ್ಣದ ಬೀಜ, ಹೌದಾ? ದುಂಡನೆಯ ಹಳದಿ ಬಣ್ಣದ ಬೀಜ capital R capital R capital Y capital Y. ಆಮೇಲೆ ಸುಕ್ಕಾದ ಹಸಿರು ಬಣ್ಣದ ಬೀಜ small R small R small Y small Y. ಇಲ್ಲಿ ಹಳದಿ ಡಾಮಿನೆಂಟ್ ಅಂತ ಕೆಲವು ಪ್ರಯೋಗಗಳು ತೊಗೊಂಡಿದ್ದೀವಿ. ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಹಸಿರು ಡಾಮಿನೆಂಟ್ ಅಂತ ತೋರಿಸಿದಾರೆ, ಹೌದಾ? ನೋಡೋಣ ಅದನ್ನು. ಹಾಗಾದರೆ capital R capital Y capital ವೈದಲ್ಲಿ capital R capital Y ಒಂದು ಬರ್ತದೆ. ಆಮೇಲೆ small R small R small Y small ವೈದಿಂದ small ಆರು ಮತ್ತು ಸ್ಮಾಲ್ ವೈ ಬರ್ತದೆ. ಮೊದಲನೇ ತಳಿ ಪೀಳಿಗೆಯಲ್ಲಿ ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿ ಸಂಕರಣಗೊಳಿಸಿದಾಗ ಏನಪ್ಪ ಅಂದರೆ ಎಲ್ಲನೂ ದುಂಡನೆಯ ಹಳದಿ ಬಣ್ಣದ ಬೀಜಗಳನ್ನು, ಹಳದಿ ಇಲ್ಲಿ ನೋಡ್ರಿ ಡಾಮಿನೆಂಟ್ ಇಟ್ಟಿದ್ದಾರೆ, ಹಂಗಾರೆ ಚಕ್ಕರ್ ಬೋರ್ಡ್ ರಾಂಗ್ ಹಾಕಿದ್ದಾರೆ ಇವರು. ಇರಲಿ, ಕ್ಯಾಪಿಟಲ್ ನಾನು ಹೇಳಿದ್ದ ಬರ್ತದೆ. ಇಲ್ಲಿ ಸ್ಮಾಲ್ ವೈ ಸ್ಮಾಲ್ ವೈ ಮಾಡ್ಕೋರಿ, ಇಲ್ಲಿ ಏನಪ್ಪ ಅಂದರೆ ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈ ಮಾಡ್ಕೋರಿ. ಹಾಗಾದರೆ ಎಫ್ ಒನ್ ಪೀಳಿಗೆ ಎಲ್ಲನೂ ಏನಪ್ಪ ಅಂದರೆ capital R small R capital Y small Y, ಹೌದಾ? ಎಲ್ಲ ಸಸ್ಯಗಳು ದುಂಡನೆಯ ಹಳದಿ ಬೀಜ ಬಿಡುವ ಸಸ್ಯಗಳಿದಾವ. ಹಾಗಾದರೆ ಈ ಸಸ್ಯಗಳನ್ನು ಮುಂದಿನ ತಳಿ ಪೀಳಿಗೆಯಲ್ಲಿ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿ ಸಂಕರಣಕ್ಕೆ ಒಳಪಡಿಸಿದಾಗ ನಮಗೆ ನಾಲ್ಕು ರೀತಿಯ ಸಸ್ಯಗಳು ಸಿಗ್ತವೆ, ಹೌದಾ? ಎರಡನೇ ತಳಿ ಪೀಳಿಗೆಯಲ್ಲಿ ಅವು ಯಾವಪ್ಪ ಅಂದರೆ ದುಂಡಾದ ಹಳದಿ, ಸುಕ್ಕಾದ ಹಳದಿ, ಆಮೇಲೆ ದುಂಡಾದ ಹಸಿರು, ಆಮೇಲೆ ಸುಕ್ಕಾದ ಹಸಿರು. ಈ ರೀತಿ ನಾಲ್ಕು ಸಸ್ಯಗಳು ಸಿಗ್ತಾವ. ಆ ಲಿಂಗಾಣುಗಳನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ತೋರಿಸಿದ್ರೆ ನೋಡಿ, ಕ್ರಾಸ್ ಮಲ್ಟಿಪ್ಲೈ ಮಾಡ್ತಾ ಹೋಗ್ತೀವಿ. Capital R capital Y capital R small Y small R capital Y small R small Y ಅಂತ. ಹಾಗಾದರೆ ನಮಗೆ ದ್ವಿತಳೀಕರಣದ ವ್ಯಕ್ತ ರೂಪ ಏನು ಸಿಗ್ತದಪ್ಪ ಅಂದರೆ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ದ್ವಿತಳೀಕರಣದ ಜೀನ್ ನಮೂನೆ ಅನುಪಾತ ಏನು ಸಿಗ್ತದಪ್ಪ ಅಂದರೆ ಒಂದು ಅನುಪಾತ ಎರಡು, ಒಂದು ಅನುಪಾತ ಎರಡು ಅನುಪಾತ ನಾಲ್ಕು ಅನುಪಾತ ಎರಡು ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು. ಈ ರೀತಿಯಾಗಿ ಏನಪ್ಪ ಅಂದರೆ ಜೀನ್ನ ನಮೂನೆ ಸಿಗ್ತದೆ. ಇದೇ ಪ್ರಶ್ನೆಗೆ ಆರ್ ಆರ್ ಟೈಪ್ ಇನ್ನೊಂದು ಕ್ವಶನ್ ಕೇಳಿದ್ದಾರೆ. ಎತ್ತರವಾದ ಬಟಾಣಿ ಸಸ್ಯವನ್ನು ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಗಿಡ್ಡವಾದ ಬಟಾಣಿ ಸಸ್ಯದೊಂದಿಗೆ ಸ್ಮಾಲ್ ಟಿ ಸ್ಮಾಲ್ ಟಿ ಸಂಕರಣಗೊಳಿಸಲಾಗಿದೆ. ಎಫ್ ಒನ್ ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳ ವಿಧಗಳೇನು?
ಎಫ್ ಟು ಪೀಳಿಗೆಯ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ದೊರೆತ ಫಲಿತಾಂಶಗಳನ್ನು ತೋರಿಸುವ ಚಕ್ಕರ್ ಬೋರ್ಡ್ ಬರೆಯಿರಿ. ಇಲ್ಲಿ ಉಂಟಾದ ಸಸ್ಯಗಳ ವ್ಯಕ್ತರೂಪ ಅನುಪಾತವೇನು? ಹಂಗಾರೆ ಎತ್ತರ ಬಟಾಣಿ ಗಿಡ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಗಿಡ್ಡ ಬಟಾಣಿ ಗಿಡ ಸ್ಮಾಲ್ ಟಿ ಸ್ಮಾಲ್ ಟಿ. ಮೊದಲನೇ ತಳಿ ಪೀಳಿಗೆಯಲ್ಲಿ ಏನಪ್ಪ ಅಂದರೆ ಎಲ್ಲ ಸಸ್ಯಗಳು ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಏನಪ್ಪ ಅಂದರೆ ಕ್ಯಾಪಿಟಲ್ ಟಿ ಮತ್ತು ಸ್ಮಾಲ್ ಟಿ ಸಿಕ್ಕಿರ್ತಾವ. ಇನ್ನು ಎರಡನೇ ತಳಿ ಪೀಳಿಗೆಯಲ್ಲಿ ನಮಗೇನಪ್ಪ ಅಂದರೆ ಮೂರು ರೀತಿಯ ಸಸ್ಯಗಳು ಸಿಕ್ಕಿರ್ತಾವ. ಏನಪ್ಪ ಅಂದರೆ ಶುದ್ಧ ಎತ್ತರ ಒಂದು, ಎರಡು ಅಶುದ್ಧ ಎತ್ತರ, ಒಂದು ಶುದ್ಧ ಗಿಡ್ಡ ಸಸ್ಯ ಸಿಕ್ಕಿರ್ತದೆ. ಹಾಗಾದರೆ ಅವುಗಳ ವ್ಯಕ್ತ ರೂಪದ ಅನುಪಾತ ಏನಿರ್ತದಪ್ಪ ಅಂದ್ರೆ ಮೂರು ಅನುಪಾತ ಒಂದು, ಮೂರು ಎತ್ತರ ಒಂದು ಗಿಡ್ಡ. ಜೀನ ನಮೂನೆ ಏನಿರ್ತದಪ್ಪ ಅಂದ್ರೆ ಒಂದು ಅನುಪಾತ ಅನುಪಾತ ಒಂದು ಅನುಪಾತ ಅನುಪಾತ ಎರಡು ಅನುಪಾತ ಒಂದು ಈ ರೀತಿ ಇರ್ತದೆ. ಒಂದು ಶುದ್ಧ ಎತ್ತರ, ಎರಡು ಎತ್ತರ, ಏನು ಆಮೇಲೆ ಒಂದು ಶುದ್ಧ ಗಿಡ್ಡ. ಇನ್ನು ಪ್ರಶ್ನೆ ಮೂವತ್ತಾರು ಎ, ಪರಾವರ್ತಿತ ಚಾಪಗಳು ಶೀಘ್ರ ಪ್ರಕ್ರಿಯೆಗೆ ಹೆಚ್ಚು ಪರಿಣಾಮಕಾರಿಯಾಗಿವೆ ಎಂದು ಪರಿಗಣಿಸಬಹುದು, ಸಮರ್ಥಿಸಿ. ಪ್ರಾಣಿಗಳಲ್ಲಿ ಪ್ರಚೋದನೆಗಳು ಮಿದುಳಿನ ಆಲೋಚನಾ ಭಾಗದಲ್ಲಿ ಪರಿಷ್ಕರಿಸಿ ಪ್ರತಿಕ್ರಿ ಪ್ರತಿಕ್ರಿಯಿಸಲ್ಪಡುತ್ತವೆ. ಇದು ನಿಧಾನವಾದ ಪ್ರಕ್ರಿಯೆಯಾಗಿದೆ. ಕೆಲವು ಪ್ರಚೋದನೆಗಳಿಗೆ ಶೀಘ್ರವಾಗಿ ಪ್ರತಿಕ್ರಿಯಿಸಬೇಕಾಗಿರುವುದರಿಂದ ಹೆಚ್ಚು ಸಂಕೀರ್ಣ ಪ್ರಾಣಿಗಳಲ್ಲಿ ಈ ವಿಧಾನ ವಿಕಾಸಗೊಂಡಿದೆ. ಉದಾಹರಣೆಗೆ, ಬಿಸಿ ಜ್ವಾಲೆಯನ್ನು ಮುಟ್ಟಿದಾಗ ಸ್ನಾಯುಗಳನ್ನು ಸರಳ ರೀತಿಯಲ್ಲಿ ಚಲಿಸುವಂತೆ ಮಾಡುವ ಒಳಹರಿವು ಅಥವಾ ಸಂಕೇತಗಳನ್ನು ಗುರುತಿಸುವ ಪ್ರಕ್ರಿಯೆ ಮತ್ತು ಹೊರಹರಿವು ಪ್ರಕ್ರಿಯೆ ಮೂಲಕ ಅದಕ್ಕೆ ಪ್ರತಿಕ್ರಿಯಿಸುವುದನ್ನು ತ್ವರಿತವಾಗಿ ಪೂರ್ಣಗೊಳಿಸಬಹುದು. ಪ್ರಶ್ನೆ ಬಿ, ಸಸ್ಯವೊಂದು ಒಂದು ದಿಕ್ಕಿನಿಂದ ಬೆಳಕನ್ನು ಗ್ರಹಿಸಿದಾಗ ಸಸ್ಯವು ಬೆಳಕಿನ ದಿಕ್ಕಿನೆಡೆಗೆ ಬೆಳಕಿನ ದಿಕ್ಕಿನೆಡೆಗೆ ಬಾಗಿದಂತೆ ಕಾಣುತ್ತದೆ. ಸಸ್ಯಗಳು ಬೆಳಕನ್ನು ಗ್ರಹಿಸಿದಾಗ ಸಸ್ಯದ ಕಾಂಡದ ತುದಿಯಲ್ಲಿ ಆಕ್ಸಿನ್ ಎಂಬ ಹಾರ್ಮೋನು ಸಂಶ್ಲೇಷಿಸಲ್ಪಟ್ಟು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತವೆ. ಯಾವಾಗ ಬೆಳಕು ಸಸ್ಯದ ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಸರಿಸಲು ಪ್ರಾರಂಭಿಸುತ್ತದೋ ಆಕ್ಸಿನ್ ಕಾಂಡದ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ತದೆ. ಆಕ್ಸಿನ್ ಈ ಸಾಂದ್ರತೆಯು ಬೆಳಕಿನಿಂದ ದೂರವಿರುವ ಕಾಂಡದ ಭಾಗದಲ್ಲಿರುವ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದಿಸುತ್ತದೆ. ಹೀಗೆ ಸಸ್ಯವು ಬೆಳಕಿನ ಕಡೆಗೆ ಬಾಗಿದಂತೆ ಕಾಣ್ತದೆ. ಇನ್ನು ಮುಖ್ಯ ಪ್ರಶ್ನೆ ಹದಿನಾರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾರ. ಪ್ರಶ್ನೆ ಮೂವತ್ತೇಳು ಎ, ಮಾನವನ ದೇಹದಲ್ಲಿರುವ ರಕ್ತನಾಳಗಳ ವಿಧಗಳನ್ನು ತಿಳಿಸಿ ಮತ್ತು ಪ್ರತಿಯೊಂದರ ಒಂದು ಕಾರ್ಯವನ್ನು ತಿಳಿಸಿ ಅಂತ ಕೇಳಿದಾರ. ಅಭಿಧಮನಿಗಳು ವಿಭಿನ್ನ ಅಂಗಾಂಶಗಳಿಂದ ರಕ್ತವನ್ನು ಸಂಗ್ರಹಿಸಿ ಹೃದಯಕ್ಕೆ ಮರಳಿ ತರುತ್ತವೆ. ಎಂಥ ರಕ್ತಪ್ಪ ಅಂದ್ರೆ ಆಮ್ಲಜನಕ ರಹಿತ ರಕ್ತ. ಇನ್ನು ಅಪಧಮನಿಗಳು, ಅಪಧಮನಿಗಳು ರಕ್ತವನ್ನು ಹೃದಯದಿಂದ ಬೇರೆ ಬೇರೆ ಭಾಗಗಳಿಗೆ ಸಾಗಿಸ್ತವೆ. ಎಂಥ ರಕ್ತಪ್ಪ ಅಂದ್ರೆ ಆಮ್ಲಜನಕ ಸಹಿತ ರಕ್ತ.
ಲೋಮನಾಳಗಳು. ರಕ್ತ ಮತ್ತು ಸುತ್ತಮುತ್ತಲಿನ ಜೀವಕೋಶಗಳ ಮಧ್ಯೆ ವಸ್ತುಗಳ ವಿನಿಮಯವು ಈ ತೆಳುವಾದ ಭಿತ್ತಿಯ ಮೂಲಕ ನಡೀತದ. ಇನ್ನು ಪ್ರಶ್ನೆ ಬಿ, ಇಮ್ಮಡಿ ಪರಿಚಲನೆ ಎಂದರೇನು? ರಕ್ತವು ಒಂದು ಸಂಪೂರ್ಣ ಪರಿಚಲನೆಯಲ್ಲಿ ಎರಡು ಬಾರಿ ಹೃದಯವನ್ನು ಹಾದು ಹೋಗುವಂಥ ಪ್ರಕ್ರಿಯೆಯನ್ನು ಇಮ್ಮಡಿ ಪರಿಚಲನೆ ಅಂತ ಕರೀತಾರೆ. ಆಕ್ಸಿಜನ್ ರಹಿತ ರಕ್ತವು ದೇಹದ ವಿವಿಧ ಭಾಗಗಳಿಂದ ಮೊದಲು ಹೃದಯವನ್ನು ಪ್ರವೇಶಿಸ್ತದೆ. ಹೃದಯದಿಂದ ಶ್ವಾಸಕೋಶಕ್ಕೆ ತೆರಳಿ ಅನಿಲ ವಿನಿಮಯ ಮೂಲಕ ರಕ್ತವು ಆಮ್ಲಜನಕ ಸಮೃದ್ಧವಾಗ್ತದೆ. ಶ್ವಾಸಕೋಶದಿಂದ ಆಕ್ಸಿಜನ್ ಸಹಿತ ರಕ್ತವು ಪುನಃ ಹೃದಯವನ್ನು ತಲುಪಿ ಹೃದಯ ಅಲ್ಲಿಂದ ದೇಹದ ವಿವಿಧ ವಿವಿಧ ಭಾಗಗಳಿಗೆ ಸಾಗಿಸಲ್ಪಡ್ತದೆ. ಪ್ರಶ್ನೆ ಮೂವತ್ತೆಂಟು ಎ, ಮಾನವನ ಪುರುಷ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳು ಮತ್ತು ಪ್ರಾಸ್ಟೇಟ್ ಗ್ರಂಥಿಯ ಪಾತ್ರವೇನು? ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿರುತ್ತವೆ, ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ವೃಷಣಗಳು ವೀರ್ಯನಾಳವು ಮೂತ್ರಕೋಶದಿಂದ ಹೊರಟ ನಾಳದಿಂದ ಕೂಡಿಕೊಂಡಿದೆ. ಹೀಗಾಗಿ ಮೂತ್ರ ವಿಸರ್ಜನಾ ನಾಳವು ವೀರ್ಯಾಣು ಮೂತ್ರಗಳೆರಡದಕ್ಕೂ ಸಾಮಾನ್ಯ ಮಾರ್ಗವಾಗಿದೆ. ವೀರ್ಯನಾಳದ ಮಾರ್ಗದಲ್ಲಿ ಗ್ರಂಥಿಗಳಾದ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಕೆಗಳಿದ್ದು ಅವು ತಮ್ಮ ಸ್ರವಿಕೆಗಳನ್ನು ವೀರ್ಯನಾಳಕ್ಕೆ ಸೇರಿಸುತ್ತವೆ. ಈಗ ವೀರ್ಯಾಣುವು ಒಂದು ದ್ರವದಲ್ಲಿದ್ದು ಅದು ಅವುಗಳ ಸಾಗಾಣಿಕೆಯನ್ನು ಸುಲಭಗೊಳಿಸ್ತದೆ ಮತ್ತು ಅವುಗಳಿಗೆ ಪೋಷಣೆಯನ್ನು ಒದಗಿಸ್ತದೆ. ಇದೇ ಪ್ರಶ್ನೆಗೆ ಬಿ ಕ್ವಶನ್ ಕೇಳಿದಾರೆ. ಭ್ರೂಣವು ತಾಯಿಯಿಂದ ರಕ್ತ ತಾಯಿಯ ರಕ್ತದಿಂದ ಪೋಷಣೆಯನ್ನು ಹೇಗೆ ಪಡೆಯುತ್ತದೆ ವಿವರಿಸಿ. ಗರ್ಭಕೋಶವು ಬೆಳೆಯುತ್ತಿರುವ ಭ್ರೂಣವನ್ನು ಸ್ವೀಕರಿಸಲು ಮತ್ತು ಪೋಷಿಸಲು ಸಾಕಷ್ಟು ರಕ್ತ ಪೂರೈಕೆಯನ್ನು ಹೊಂದಿರುತ್ತದೆ. ವಿಶೇಷ ಅಂಗಾಂಶವಾದ ಜರಾಯುವಿನ ಮೂಲಕ ಭ್ರೂಣವು ತಾಯಿಯ ರಕ್ತದ ಮೂಲಕ ಪೋಷಣೆಯನ್ನು ಪಡೆಯುತ್ತದೆ. ಭ್ರೂಣದ ಅಂಗಾಂಶ ಭಾಗದಲ್ಲಿ ವಿಲ್ಲೈಗಳನ್ನು ಹೊಂದಿದೆ ಮತ್ತು ತಾಯಿಯ ಕಡೆಗಿನ ಭಾಗದಲ್ಲಿ ವಿಲ್ಲೈಗಳನ್ನು ಸುತ್ತುವರೆದಂತೆ ರಕ್ತಾವಕಾಶಗಳಿವೆ. ಇದು ತಾಯಿಯಿಂದ ಭ್ರೂಣಕ್ಕೆ ಗ್ಲುಕೋಸ್ ಮತ್ತು ಆಕ್ಸಿಜನ್ಸ್ ಹಾದು ಹೋಗಲು ವಿಶಾಲವಾದ ಮೇಲ್ಮೈಯನ್ನು ಒದಗಿಸ್ತದೆ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಎ, ಮಾನವರಲ್ಲಿ ಅನುಸರಿಸುವ ವಿವಿಧ ಗರ್ಭ ನಿರೋಧಕತೆಯ ವಿಧಾನಗಳು ಯಾವುವು? ಗರ್ಭ ನಿರೋಧಕ ಮಾತ್ರೆಗಳ ಸೇವನೆ, ಚೀಲಗಳ ಬಳಕೆ, ವಂಕಿ ಅಥವಾ ಕಾಪರ್ ಟಿ ಅಳವಡಿಕೆ, ಶಸ್ತ್ರಚಿಕಿತ್ಸೆ. ಇನ್ನು ಬಿ, ತುಂಡರಿಕೆ ಮತ್ತು ಪುನರುತ್ಪಾದನೆ ನಡುವಣ ವ್ಯತ್ಯಾಸ ತಿಳಿಸಿ ಅಂತ ಕೇಳಿದ್ದಾರೆ. ಸ್ಪೈರೋಗೈರಾ ಬೆಳವಣಿಗೆ ಹೊಂದಿದ ನಂತರ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದುತ್ತವೆ. ಈ ತುಂಡುಗಳು ಅಥವಾ ತುಣುಕುಗಳು ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ಇನ್ನು ಪುನರುತ್ಪಾದನೆ, ಒಂದು ವೇಳೆ ಜೀವಿಯು ಯಾವುದೇ ಕಾರಣದಿಂದ ತುಂಡಾದರೆ ಅಥವಾ ಅನೇಕ ಚೂರುಗಳಾಗಿ ಮುಂದುವರೆದು ಹೋದರೆ ಇಂತಹ ಅನೇಕ ಚೂರುಗಳು ಪ್ರತ್ಯೇಕ ಜೀವಿಗಳಾಗಿ ಬೆಳೆಯುತ್ತವೆ. ಉದಾಹರಣೆಗೆ ಹೈಡ್ರಾ ಮತ್ತು ಪ್ಲನೇರಿಯಾಗಳಂತಹ ಸರಳ ಜೀವಿಗಳನ್ನು ಅನೇಕ ಚೂರುಗಳಾಗಿ ತುಂಡರಿಸಬಹುದು ಮತ್ತು ಪ್ರತಿ ಚೂರು ಒಂದು ಸಂಪೂರ್ಣ ಜೀವಿಯಾಗಿ ಬೆಳೆಯುತ್ತದೆ. ಇದನ್ನು ಪುನರುತ್ಪಾದನೆ ಎಂದು ಕರೆಯುವರು. ಹಾಗಾದರೆ ಇಲ್ಲಿವರೆಗೂ ಏನು ಮಾಡಿದ್ರಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆಯ ಜೀವವಿಜ್ಞಾನ ವಿಭಾಗದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ ಅಂತ ಹೇಳ್ತಾ thank you thank you so much.